ಹಾಯ್ ಎಲ್ರಿಗೂ ನಮಸ್ಕಾರ. ಮೈ ಡಿಯರ್ ವಿಲನ್. ಆ ಫೋನ್ ಯಾರಿಂದ ಬರ್ತಾ ಇದೆ ಅಂತ ಅಂಕಿತಾಗೆ ಗೊತ್ತಿತ್ತು. ಖಂಡಿತ ಕಾಲ್ ರಿಸೀವ್ ಮಾಡೋವರೆಗೂ ಅದು ನಿಲ್ಲಲ್ಲ ಅಂತ ಅರ್ಥ ಮಾಡಿಕೊಂಡು ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಮುಜುಗರದಿಂದ ಹೇಳಿ ಸ್ವಲ್ಪ ಸೈಡ್ಗೆ ಹೋಗಿ ಅಂಕಿತಾ ಕಾಲ್ನ ರಿಸೀವ್ ಮಾಡಿದ್ಲು. ಅಂಕಿತಾ ಡೋರ್ ಹತ್ರ ಹೋಗ್ತಾ ಇದ್ದಂತೆ ಸಾಮ್ರಾಟ್ ಎದ್ದು ತನ್ನ ಬ್ಯಾಕ್ ಸೈಡ್ ಇದ್ದ ಗ್ಲಾಸ್ ವಾಲ್ ಮುಂದೆ ನಿಂತು ಔಟ್ಸೈಡ್ ವ್ಯೂನ ನೋಡ್ತಾ ಇದ್ದ. ಸಡನ್ನಾಗಿ ಅವನ ಕಣ್ಣು ಗೇಟ್ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದ ತಾರಕ್ನ ಮೇಲೆ ಬಿತ್ತು. ತಾರಕ್ ಸಾಮ್ರಾಟ್ನ ಆಫೀಸ್ ಗೇಟ್ನ ಮುಂದೆ ಬೈಕ್ಗೆ ಒರಗಿ ನಿಂತು ಯಾರೊಂದಿಗೋ ಕಾಲ್ನಲ್ಲಿ ಮಾತಾಡ್ತಾ ಇದ್ದ. ಆಲ್ರೆಡಿ ಅವನನ್ನು ನೋಡಿದ ಎರಡು ಟೈಮ್ನಿಂದಲೇ ತಾರಕ್ ಅಂದರೆ ಸಾಮ್ರಾಟ್ಗೆ ನೆಗೆಟಿವ್ ವೈಬ್ಸ್ ಬಂದಿದ್ದರಿಂದ ಫಸ್ಟ್ ಪಬ್ನಲ್ಲಿ, ಸೆಕೆಂಡ್ ಟೈಮ್ ಮಾರ್ನಿಂಗ್ ಅಂಕಿತಾಳನ್ನು ಡ್ರಾಪ್ ಮಾಡಿದ್ದು. ಆಟೋಮ್ಯಾಟಿಕ್ಕಾಗಿ ಆ ಡೆವಿಲ್ ಪಾಸ್ನ ನೋಡಿದ ತಕ್ಷಣ ಸಾಮ್ರಾಟ್ನಲ್ಲಿ ಆ್ಯಟಿಟ್ಯೂಡ್ ಲೆವೆಲ್ ಎದ್ದು ಪೀಸ್ ಬಿಗಿಗೊಳಿಸ್ತಾ ಇತ್ತು. ಅಂದರೆ ತನ್ನ ಕೈಯ ಮುಷ್ಟಿಯನ್ನು ಬಿಗಿಗೊಳಿಸ್ತಾ ಇತ್ತು. ಇವನೇನು ಇಲ್ಲಿ ಒಂದು ವೇಳೆ ಅಂಕಿತಾಗಾಗಿ ಏನಾದರೂ ಬಂದಿದ್ದಾನ ಅಂತ ಯೋಚನೆಯಲ್ಲಿ ಬಿದ್ದ ಸಾಮ್ರಾಟ್ಗೆ 30 ಸೆಕೆಂಡ್ಗಳಿಗೆ ತನ್ನ ಥಾಟ್ಸ್ ಸರಿ ಎನಿಸಲಿಲ್ಲ. ಛೇ ಛೇ, ಹಾಗೇನೂ ಇಲ್ಲ, ಆಗಿರೋದಿಲ್ಲ, ಇವನು ಯಾವುದಕ್ಕೋ ಬಂದಿದ್ನೋ ಏನೋ ಅಂದ್ಕೊಂಡು ಹಿಂದೆ ತಿರುಗುವಷ್ಟರಲ್ಲಿ ಅಂಕಿತಾಳ ಕಾಲ್ ಕಂಪ್ಲೀಟ್ ಆಗಿತ್ತು. ಇಬ್ಬರೂ ಮತ್ತೆ ಡಿಸ್ಕಷನಲ್ಲಿ ಬ್ಯುಸಿಯಾದರು. ನೆಕ್ಸ್ಟ್ 15 ನಿಮಿಷಗಳವರೆಗೆ ಅಂಕಿತಾ ತನ್ನ ಡಿಸೈನ್ ಬಗ್ಗೆ ಹೇಳಿದ್ಲು. ಆದರೆ ನಮ್ಮ ಸಾಮ್ರಾಟ್ಗೆ ಮಾತ್ರ ಅವಳು ಮಾತಾಡ್ತಾ ಇದ್ದಾಗ ಮೂವ್ ಆಗ್ತಾ ಇದ್ದ ಅಂಕಿತಾಳ ಬ್ಯೂಟಿಫುಲ್ ಹಾಗೂ ನ್ಯಾಚುರಲ್ ಕಲರ್ನ ಲೈಟ್ ಪಿಂಕ್ ಲಿಪ್ಸ್ ತನ್ನ ಲಿಪ್ಸ್ ಜೊತೆ ಕಾಂಪೀಟ್ ಮಾಡಿ ಮಾತು ಹೇಳ್ತಿದ್ದ ಮೀನಿನಂತಹ ದೊಡ್ಡ ದೊಡ್ಡ ಕಣ್ಣುಗಳು, ಬ್ಲಷ್ ಹಚ್ಚದಿದ್ರೂ ನ್ಯಾಚುರಲ್ ಆಗಿ ರೆಡ್ ಆಗಿದ್ದ ಕೆನ್ನೆಗಳು. ಅವಳು ಸಣ್ಣಗೆ ಆಫ್ ಸ್ಮೈಲ್ ಮಾಡಿದರೂ ಆ ಕೆನ್ನೆಗಳ ಮೇಲೆ ಸೆಟಲ್ ಆಗ್ತಾ ಇದ್ದ ನೈಸ್ ಡಿಂಪಲ್ ಅವಳ ಮಾತುಗಳಿಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಂತೆ ವಯ್ಯಾರವಾಗಿ ಅವಳ ಇಯರಿಂಗ್ಸ್ ವೈಟ್ ಕ್ರೀಮ್ ಥರ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದ ಚಿಕ್ಕ ಚಿನ್, ಹಾಲಿನ ಅಭಿಷೇಕ ಮಾಡ್ತಾ ಇದ್ದಂಥ ಶಂಖದಂತಹ ನೆಕ್, ಹೀಗೆ ತನ್ನ ಕಣ್ಣಿಗೆ ಕಾಣಿಸ್ತಾ ಇದ್ದ ಅವಳ ಬ್ಯೂಟಿಫುಲ್ ಫೇಸ್ನ ನೋಡ್ತಾ ಮೈ ಮರೆತು ಹೋಗಿದ್ದ. ಆ ಟೈಮ್ನಲ್ಲಿ ಅವನ ಮನಸ್ಸಿನಲ್ಲಿ ಒಂದು ಸಣ್ಣ ಫೀಲಿಂಗ್, ಪ್ರತಿದಿನ ಅವಳ ಸಾಫ್ಟ್ ನೆಕ್ಗೆ ಅಂಟಿಕೊಳ್ತಾ ಇರ್ತಾ ಇದ್ದಂತಹ ಒಂದು ಸಣ್ಣ ಗೋಲ್ಡ್ ಚೈನ್ ಯಾಕೋ ಇವತ್ತು ಅವನಿಗೆ ಕಾಣಿಸದೇ ಇರೋದಕ್ಕೆ ಏನಾಯಿತು ಅನ್ನೋ ಯೋಚನೆಯಲ್ಲಿ ಬಿದ್ದ ಸಾಮ್ರಾಟ್. ಅಂಕಿತಾ ಹೇಳಿದ್ದನ್ನು ಅಸಲಿಗೆ ಕೇಳಿಸ್ಕೊಳ್ಳೇ ಇಲ್ಲ ಅವನು. 20 ನಿಮಿಷಗಳಿಗೆ ತನ್ನ ಎಕ್ಸ್ಪ್ಲನೇಷನ್ನ ಕಂಪ್ಲೀಟ್ ಮಾಡಿದ ಅಂಕಿತಾಗೆ ಸಾಮ್ರಾಟ್ನಿಂದ ಯಾವುದೇ ರೆಸ್ಪಾನ್ಸ್ ಸಿಗಲಿಲ್ಲ. ಅಲ್ಲಿವರೆಗೂ ಕಣ್ಗಳನ್ನು ಲ್ಯಾಪ್ಟಾಪ್ಗೆ ಬಿಟ್ಟಿದ್ದ ಅಂಕಿತಾ ಟಕ್ ಅಂತ ಕಣ್ಣೆತ್ತಿ ಸಾಮ್ರಾಟ್ನನ್ನು ನೋಡಿದ್ಲು.
ಅಂಕಿತಾಳ ಲುಕ್ ನೇರವಾಗಿ ಸಾಮ್ರಾಟ್ಗೆ ತಾಗಿದ ತಕ್ಷಣ ತಡ್ಬಡಾಯಿಸಿದಂತೆ ಕಣ್ಣು ತಿರುಗಿಸಿದ ಸಾಮ್ರಾಟ್, ಸರ್ ನೀವು ಎಸ್ ಅಂದರೆ ಆ ಕಂಪ್ನಿಯವರಿಗೆ ನಾನು ಇದನ್ನು ಸೆಂಡ್ ಮಾಡಿಬಿಡ್ತೀನಿ, ಆಮೇಲೆ ನೆಕ್ಸ್ಟ್ ವೀಕ್ನಲ್ಲಿ ನಾವು ಶೂಟ್ ಸ್ಟಾರ್ಟ್ ಮಾಡಬೇಕು ಅಂದ್ಲು. ಅಲ್ಲಿವರೆಗೂ ಸಾಮ್ರಾಟ್ ಆ ಡಿಸೈನ್ ನೋಡಿದರೆ ತಾನೇ ಎಸ್ ಅಂತ ಹೇಳೋದಕ್ಕೆ, ಇನ್ನು ಅಂಕಿತಾ ಕೇಳೋದಕ್ಕೆ ಆನ್ಸರ್ ಹೇಗೆ ಮಾಡ್ತಾನೆ? ಹೇಗಿದ್ರೂ ಸಾಮ್ರಾಟ್ ವರ್ಕ್ ಮ್ಯಾಟರ್ನಲ್ಲಿ ತುಂಬಾ ಪರ್ಫೆಕ್ಟ್ ಆಗಿರ್ತಾನೆ. ಪರ್ಸನಲ್ ಪರ್ಸ್ನಲ್ಲೇ ಆಗಿರುತ್ತೆ, ಪ್ರೊಫೆಷನ್ ಪ್ರೊಫೆಷನ್ನೇ ಆಗಿರುತ್ತೆ ಅನ್ನೋ ಥರದ ಹುಡುಗ ಅವನು. ಎಷ್ಟೇ ತಾನು ಲವ್ ಮಾಡ್ತಿರೋ ಹುಡುಗಿಯಾದರೂ ತನ್ನ ಪ್ರಾಜೆಕ್ಟ್ ಮ್ಯಾಟರ್ನಲ್ಲಿ ಮಾತ್ರ ಅಸಲಿಗೆ ಚಾನ್ಸೇ ತಗೊಳ್ಳಲ್ಲ ಅವನು. ಹಾಗಂತ ಇಲ್ಲಿವರೆಗೆ ಅಂಕಿತಾ ಮಾಡಿದ ವರ್ಕ್ನಲ್ಲಿ ಮೇಜರ್ ಮಿಸ್ಟೇಕ್ಸ್ ಏನೂ ಇರಲಿಲ್ಲ. ಬಟ್ ಸ್ಮಾಲ್ ಕರೆಕ್ಷನ್ಸ್ ಏನಾದರೂ ಇದ್ದರೆ ಮಾತ್ರ ಮತ್ತೆ ಅವುಗಳನ್ನು ಅಂಕಿತಾ ಹತ್ರ ತಗೊಂಡು ಹೋಗೋದಿಲ್ಲ ಸಾಮ್ರಾಟ್. ತಾನೇ ಅದನ್ನು ನೋಡ್ಕೊಳ್ತಾನೆ. ಈ ಫೆಸಿಲಿಟಿ ಬರೀ ಅಂಕಿತಾಳಿಗೆ ಮಾತ್ರ, ಬೇರೆ ಎಲ್ಲರಿಗೂ ಅಲ್ಲ. ಅದೇ ಬೇರೆ ಸ್ಟಾಫ್ ಮಾಡೋ ವರ್ಕ್ನಲ್ಲಿ ಮೇಜರ್ ಮೈನರ್ ಅಂತ ಏನಿಲ್ಲ. ಅದು ಯಾವ ಮಿಸ್ಟೇಕ್ ಆದರೂ ಸರಿ, ಅವರನ್ನು ಕೂರಿಸ್ಕೊಂಡು ಅದು ಕರೆಕ್ಟ್ ಆಗೋವರೆಗೂ ಅವರನ್ನು ಬಿಡದ ಚಂಡಶಾಸನನು ಈ ಸಾಮ್ರಾಟ್. ಓಕೆ ಅಂಕಿತಾ, ಬಟ್ ಇವಾಗಲೇ ಕ್ಲೈಂಟ್ಗೆ ಸೆಂಡ್ ಮಾಡಬೇಡ, ಫಸ್ಟ್ ಆ ಡಿಸೈನ್ಸ್ ಎಲ್ಲ ನನ್ನ ಮೇಲ್ಗೆ ಶೇರ್ ಮಾಡು. ನಾನು ನೈಟ್ ಇನ್ನೊಂದು ಸರಿ ಅವೆಲ್ಲವನ್ನು ಚೆಕ್ ಮಾಡಿ ಮಾರ್ನಿಂಗ್ಗೆ ಸೆಂಡ್ ಮಾಡ್ತೀನಿ ಬಿಡು ಅಂದ ಸಾಮ್ರಾಟ್. ಅದು ಪ್ರತಿ ಸಲ ಅವಳಿಗೆ ಅಭ್ಯಾಸವಾಗಿ ಹೋಗಿದೆ. ಹಾಗೇನೇ ಓಕೆ ಸರ್ ಅಂತ ಡಿಸೈನ್ಸ್ ಎಲ್ಲವನ್ನು ಸಾಮ್ರಾಟ್ ಮೇಲ್ಗೆ ಸೆಂಡ್ ಮಾಡಿ ಒಂದು ಕಾಪಿ ತನ್ನ ಮೇಲ್ನಲ್ಲಿ ಸೇವ್ ಮಾಡಿಕೊಂಡು ಶಟ್ ಡೌನ್ ಮಾಡಿ ಇನ್ನೂ ನಾನು ಹೋಗ್ತೀನಿ ಅನ್ನೋ ಥರ ಎದ್ಲು ಅಂಕಿತಾ. ಓಕೆ ಓಕೆ ಅಂತಾನೆ. ಇನ್ನು ಏನೋ ಅವಳನ್ನು ಕೇಳಬೇಕು ಅಂತ ಥಿಂಕ್ ಮಾಡ್ತಾ ಇದ್ದ ಸಾಮ್ರಾಟ್ ಕೇಳೋಕೆ ಆಗದೆ ನಿಂತ್ಕೊಂಡ. ಹೋಗೋಕೆ ಹೋಗಿ ನಿಂತವನು ಹಿಂತಿರುಗಿ ಕಾಲ್ ಮಾಡಿದ್ರ ಸರ್ ಅಂದ್ಲು ಅಂಕಿತಾ. ಸಾಮ್ರಾಟ್ ಹಾಂ ನೋ ನೋ ಅಂತಾನೆ ತಡ್ಬಡಾಯಿಸುತ್ತಾ. ಅಂಕಿತಾ, ನಿನ್ನ ಕಾರ್ ಏನಾಗಿದೆ ಸರ್? ವಿಚಿತ್ರವಾಗಿ ನೋಡಿದ್ಲು ಅಂಕಿತಾ. ಯಾಕಂದರೆ ಸಾಮ್ರಾಟ್ ಯಾವಾಗಲೂ ವರ್ಕ್ ಬಿಟ್ಟು ಬೇರೆ ಯಾವುದೇ ಮ್ಯಾಟರ್ಸ್ ಬಗ್ಗೆ ಕೇರೇ ಮಾಡಲ್ಲ. ಈಗ ಸಡನ್ನಾಗಿ ಹಾಗೆ ಕೇಳಿದ ತಕ್ಷಣ ಸ್ವಲ್ಪ ಶಾಕ್ ಆದ್ಲು ಅಂಕಿತಾ. ಅದು ಮಾರ್ನಿಂಗ್ ಪಾರ್ಕಿಂಗ್ನಲ್ಲಿ ನಿನ್ನ ಕಾರ್ ಕಾಣಿಸ್ಲಿಲ್ಲ, that's why I asking ಅಂತ ಸಮಜಾಯಿಷಿ ಕೊಟ್ಟ ಥರ ಹೇಳ್ದ ಸಾಮ್ರಾಟ್. It's okay sir, ನಿನ್ನೆ ನನ್ನ ಕಾರ್ ರೋಡ್ ಮೇಲೆ ಟ್ರಬಲ್ ಕೊಡ್ತು, ಹಾಗಾಗಿ ಸರ್ವಿಸ್ಗೆ ಕೊಟ್ಟಿದ್ದೇನೆ. ಹೋ, then can you I drop you ಅಂದ. ನಾನು ನಿನ್ನ ಡ್ರಾಪ್ ಮಾಡಲಾ? Nothing, just I was asking, just formality. ಅಂದರೆ ಇವಾಗ ಹೇಗೆ ಹೋಗ್ತೀಯಾ ಹಾಗಾದರೆ?
Thank you sir, but ನಾನು ಕ್ಯಾಬ್ನ ಬುಕ್ ಮಾಡ್ಕೊಂಡಿದ್ದೀನಿ. ಓಹ್, it's okay, ಬಾಯ್ ಅಂದ ಸಾಮ್ರಾಟ್. ಇನ್ನು ಜಾಸ್ತಿ ಪ್ರೆಷರ್ ಹಾಕಿದರೆ ತನ್ನ ಮೇಲೆ ಬ್ಯಾಡ್ ಒಪಿನಿಯನ್ ಅಂಕಿತಾಗೆ ಬರಬಹುದು ಅನ್ನೋ ಇಂಟೆನ್ಷನ್ ನಮ್ಮ ಹುಡುಗಂದು. ಓಕೆ ಸರ್, ಬಾಯ್ ಅಂದ್ಲು. ಅಂಕಿತಾ ಆ ರೂಮಿನಿಂದ ಹೊರಗಡೆ ಹೋಗಿದ ತಕ್ಷಣ ಸಾಮ್ರಾಟ್ ಗಟ್ಟಿಯಾಗಿ ಉಸಿರು ತಗೊಂಡು thank god ಅಂತ ರಿಲ್ಯಾಕ್ಸ್ ಆದ. ಮತ್ತೆ ಹೊರಗೆ ತಾರಕ್ ಇರೋದು ನೆನಪಿಗೆ ಬಂದಾಗ ಎದ್ದು ಗ್ಲಾಸ್ ವಾಲ್ ಹತ್ರ ಹೋದ. ಇನ್ನು ತಾರಕ್ ಅಲ್ಲೇ ಇದ್ದಾನೋ ಅಥವಾ ಇಲ್ವೋ ನೋಡೋಣ ಅಂತ. ಸಾಮ್ರಾಟ್ ರೂಮ್ನಿಂದ ಹೊರಗಡೆ ಬಂದ. ಅಂಕಿತಾಳ ಫೋನ್ ಮತ್ತೆ ಬ್ಲಿಂಕ್ ಆಗ್ತಾಯಿದ್ರೆ, ಉಫ್, ಈ ಡೆವಿಲ್ ಬಾಸ್ ನನ್ನ ಪ್ರಾಣಕ್ಕೆ ತಿಂದುಬಿಡ್ತಾನೆ ಅಂದ್ಕೊಳ್ತಾ ಜಲ್ದಿ ಜಲ್ದಿ ಲಿಫ್ಟ್ ಒಳಗಡೆ ನುಗ್ಗಿದ್ಲು ಪಾಪ ಅಂಕಿತಾ. 10 ನಿಮಿಷಗಳ ನಂತರ ಫೋನಿನಲ್ಲಿ ಏನೋ ನೋಡಿಕೊಂಡು ಆಫೀಸ್ನಿಂದ ಹೊರಗಡೆ ಬರ್ತಾ ಇದ್ದ ಅಂಕಿತಾಳನ್ನ ಕೋಪದಿಂದ ನೋಡ್ತಾ ಇದ್ದ ತಾರಕ್. ಅವನ ಲುಕ್ನ ಹೀಟ್ ಅಂಕಿತಾಳಿಗೆ 10 ಅಡಿ ದೂರದಲ್ಲೇನೆ ತಾಗಿದ ತಕ್ಷಣ ಟಕ್ ಅಂತ ಫೋನಿಂದ ತಲೆಯನ್ನು ಮೇಲಕ್ಕೆ ಎತ್ತಿ ಫೋನ್ನ ತನ್ನ ಬ್ಯಾಗ್ನಲ್ಲಿ ಹಾಕಿ ಹಿಹಿ ಅಂತ ಫೇಕ್ ಸ್ಮೈಲ್ನ ಮೊಬೈಲ್ ಮೇಲೆ ಹಾಕಿ ಹಾಯ್ ಸರ್, ಗುಡ್ ಈವ್ನಿಂಗ್ ಅಂತ ಶೇಕ್ ಹ್ಯಾಂಡ್ಗೆ ಕೈ ಮುಂದೆ ಮಾಡಿದ್ಲು ಅಂಕಿತಾ. ಆದರೆ ನಮ್ಮ ಈ ಹುಡುಗ ಡೆವಿಲ್ ಎವ್ರಿ ಟೈಮ್ನಂತೆ ಅವಳಿಗೆ ಶೇಕ್ ಹ್ಯಾಂಡ್ ಕೊಡದೆ ಅವಳನ್ನು ಡೌನಿಂದ ಅಪ್ವರೆಗೂ ಮೇಲಿಂದ ಕೆಳಗಡೆ ನೋಡಿ ಒಂದು ಲುಕ್ನ ಕೊಟ್ಟ. ಆ ಲುಕ್ಕಿಗೆ ಹೆದರಿ ಹಿ ಹಿ ಸರ್ ಸರ್, ನಿಮ್ಮನ್ನು ತುಂಬ ಟೈಮ್ ಕಾಯಿಸ್ಬಿಟ್ಟೆ, ಸಾರಿ ಅಂದ್ಲು. ಅಂಕಿತಾ ತಾರಕ್ನ ಮುಂದೆ ಬಂದು ಒಂದು ಪಂಚ್ ಕೊಟ್ಟರೆ ನೆಲಕ್ಕೆ ಹತ್ಕೊಂಡು ಆಮ್ಲೆಟ್ ಆಗ್ತೀಯ ಗುಬ್ಬಚ್ಚಿ ಮುಗ್ದವಳೆ, ಎಷ್ಟು ಟೈಮ್ ವೆಯ್ಟ್ ಮಾಡಲೆ ನಿನಗೋಸ್ಕರ ಅಂತ ಕೈ ಮೇಲೆ ಎತ್ತುತ್ತಾ ಸಿಟ್ಟಾದ ತಾರಕ್. ಹೊಡೆದೇ ಬಿಟ್ನೇನೋ ಅಂತ ಕಣ್ಣು ಮುಚ್ಕೊಂಡು ಕೆನ್ನೆಗಳಿಗೆ ಎರಡು ಫಾರ್ಮ್ಗಳನ್ನ ಅಡ್ಡ ಇಟ್ಕೊಂಡ್ಲು ಪಾಪ ಅಂಕಿತಾ. ಅದನ್ನು ನೋಡಿ ತಾರಕ್ ಮನಸ್ಸಿನಲ್ಲೇ ಸಣ್ಣಗೆ ನಕ್ಕು, ಏ ಕಣ್ಣು ತೆಗಿ ಅಂದ ಮೆಲ್ಲಗೆ. ತಾರಕ್ನ ವಾಯ್ಸ್ಗೆ ಅವನಲ್ಲಿ ಕೋಪ ಇಲ್ಲ ಅಂತ ಗೊತ್ತಾಗಿ ಮೆಲ್ಲಗೆ ಒಂದು ಕಣ್ಣನ್ನು ಓಪನ್ ಮಾಡಿ ನೋಡಿದ ಆ ಹುಡುಗಿಗೆ ಆಲ್ರೆಡಿ ಮತ್ತೆ ಅವಳ ನೆಕ್ನಲ್ಲಿ ಚೈನ್ ಹಾಕ್ತಾ ಇರೋದು ಕಾಣಿಸ್ತು ತಾರಕ್. ಹೋ, ಚೈನ್ ತಂದಿದ್ದೀರಾ, thank you so much sir ಅಂದ್ಲು ಅಂಕಿತಾ ಕಂಪ್ಲೀಟಾಗಿ ಅವಳ ಮೊಬೈಲ್ಗೆ ಕೈಗಳನ್ನು ಅಡ್ಡ ತೆಗೀತಾ. ಹಾಂ, ಇದನ್ನು ನೋಡೋಕೆ ಇಲ್ಲಿವರೆಗೂ ಬಂದೆ. ಆ ಏರಿಯಾ ಅಷ್ಟು ನೈಸ್ ಇರಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಮತ್ತೆ ನಿನ್ನನ್ನು ಅಲ್ಲಿಗೆ ಬರಲಿಕ್ಕೆ ಕರೆಯೋದಕ್ಕೆ ಇಷ್ಟ ಇಲ್ಲದೆ ನಾನೇ ತಂದೆ ಅಂತ ಹೇಳ್ದ Tarak. Once again thank you so much sir. ಮತ್ತೆ ಶೇಕ್ ಹ್ಯಾಂಡ್ಗೆ ಕೈ ಮುಂದೆ ಮಾಡಿದ್ಲು. ಆದರೆ ಅವನು ಹ್ಯಾಂಡ್ ಕೊಟ್ಟು, ಅಂದರೆ ಹ್ಯಾಂಡ್ ಕೊಡದೆ ಒಂದು ಲುಕ್ ಮಾತ್ರ ಬೀಸಿ ಬೈಕ್ ಏರ್ದ. ಹೇಗೆ ಅದೇ ತುಂಬ ಸೀರಿಯಸ್ ಆಗಿ. ಅಂಕಿತಾ ಮನಸ್ಸಲ್ಲಿ ಚೀಚಿ, ನನ್ನ ಲೈಫ್ನಲ್ಲಿ ಏನಾದರೂ ಡಿಸ್ಟೆಂಟ್ ಫಂಕ್ಷನ್ ಇದೆ ಅಂದರೆ ಅದು ಇದು ಒಂದೇ. ಒಂದು ಸಲ ಆದರೂ ನಾನು ಇವನ ಹತ್ರ ರಿಯಲ್ ಶೇಕ್ ಹ್ಯಾಂಡ್ ತಗೊಳ್ತೀನಾ ಅಂತ ತನ್ನಲ್ಲೇ ತಾನೇ ಥಿಂಕ್ನಲ್ಲಿ ಬಿದ್ಲು. ಪಾಪದ ಅಂಕಿತಾ ತುಂಬ ಥಿಂಕಿಂಗ್ನಲ್ಲಿರೋ ಪಾಪನ ನೋಡ್ತಾ ಬೈಕ್ ಸ್ಟಾರ್ಟ್ ಮಾಡಿ ರೈಸ್ ಮಾಡ್ತಾ, ಏ ಗುಬ್ಬಚ್ಚಿ, ಹೇಗೆ ಹೋಗ್ತೀಯ ಮನೆಗೆ ಅಂತ ಸುತ್ತ ನೋಡಿ ಕೇಳ್ದ ತಾರಕ್. ತಾರಕ್ನ ಕಾಲ್ಗೆ ಪ್ರಜ್ಞೆಗೆ ಬರ್ತಾ, ಅದು ಸರ್ ನಾನು ಟ್ಯಾಕ್ಸಿ ಬುಕ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ಲು. ಸರಿ ಬಿಡು ಬಾ, ನಾನೇ ಡ್ರಾಪ್ ಮಾಡ್ತೀನಿ ಹತ್ತು ಅಂದ ಆ ವಿಲನ್ ಡೆವಿಲ್ ಹುಡುಗ. ಅಂಕಿತಾ ಮುಜುಗರದಿಂದ ಪರವಾಗಿಲ್ಲ ಸರ್, ನನ್ನ ಕಾರ್ ರಿಪೇರಿಯಾಗಿದೆ ಅಂತ ಶೆಡ್ಗೆ ಹೋಗಿ ತಗೋಬೇಕು, ಅದು ರೆಡಿಯಾಗಿದೆ ಅಂತೆ ಅಂದ್ಲು ಅಂಕಿತಾ. ಸರಿ ಹಾಗಾದರೆ ಆ ಶೆಡ್ ಹತ್ರನೇ ನಿನ್ನ ಇಳಿಸ್ತೀನಿ ಹತ್ತು ಅಂದ ತಾರಕ್. ಪರವಾಗಿಲ್ಲ ತಾರಕ್ನ ಲುಕ್ಗೆ ಹೆದರಿ ಬೈಕ್ ಏರಿದ್ಲು ಸೈಲೆಂಟಾಗಿ. ಯಾಕೆ ಕಣೆ ನನ್ನ ಜೊತೆ ಗೆಲ್ಲೋಕೆ ಆಗಲ್ಲ ಅಂತ ಗೊತ್ತಿದ್ರು ಪ್ರತಿ ಸಾರಿ ಹೀಗೆ ಕಿಚ್ ಕಿಚ್ ಅಂತಾನೆ ಗುಬ್ಬಚ್ಚಿ ಥರ ಇರ್ತೀಯ, ಒಂದು ಸಲ ಹೇಳಿದಾಗ ಸೈಲೆಂಟಾಗಿ ಹೇಳಿದ ವರ್ಕ್ನ ಮಾಡಬಹುದಲ್ವಾ ಅಂದ ತಾರಕ್. ಹ್ಞೂ ಹ್ಞೂ ಮತ್ತು ಅಷ್ಟು ಜಗಬೇಡ, ಕಟ್ ಮಾಡಿ ಹಾಕ್ಬಿಡ್ತೇನೆ, ನನಗೆ ಪ್ರತಿ ಸಾರಿ ಹೀಗೆ ನೈಸಾಗಿ ಹೇಳೋ ಅಭ್ಯಾಸ ಇಲ್ಲ, ಎರಡು ಪಂಚ್ ಕೊಡೋದೇ ಹೊರತು ಸಮಾಧಾನ ಮಾಡಿ ಹೇಳೋದು ಅಸಲಿಗೆ ಬರಲ್ಲ ಅಂತ ಹೇಳ್ತಾನೆ. ನಂತರ ಬೈಕಂತೂ ಡ್ರೈ ಅಂತ ಮುಂದೆ ಓಡಿಸಿದ ಡೆವಿಲ್ ಬಾಸ್. ತನ್ನ ಕ್ಯಾಬಿನಿಂದ ತಾರಕ್ನನ್ನು ನೋಡ್ತಾ ಇದ್ದ ಸಾಮ್ರಾಟ್ ಅಂಕಿತಾ ತಾರಕ್ನನ್ನು ಮೀಟ್ ಮಾಡೋದು, ತಾರಕ್ ಅವಳ ಮೇಲೆ ಕೈ ಎತ್ತೋದು, ಅವಳ ನೆಕ್ನಲ್ಲಿ ಚೈನ್ ಹಾಕೋದು ನೋಡ್ತಾನೇ ಇದ್ದ. ಅದೆಲ್ಲ ನೋಡ್ತಾ ಇದ್ದ ಸಾಮ್ರಾಟ್ನ ಅಂಗ್ರಿ ಲೆವೆಲ್ ತುಂಬಾ ಹೈ ಲೆವೆಲ್ಗೆ ಹೋಗ್ತಾ ಇದ್ದರೆ ಇಮ್ಮಿಡಿಯೇಟ್ಲಿ ಅವರನ್ನು ಫಾಲೋ ಮಾಡೋಕ್ಕೆ ಹೊರಗಡೆ ಬಂದ. ಫಾಸ್ಟಾಗಿ ಕಾರ್ ಸ್ಟಾರ್ಟ್ ಮಾಡ್ತಾ ಇದ್ದ ಸಾಮ್ರಾಟ್ಗೆ ಮತ್ತೊಂದು ಫೋನ್ ಕಾಲ್ ಬಂದಿದ್ದಕ್ಕೆ ಆ ಕಡೆಯಿಂದ ಅವರ ಮಾತುಗಳನ್ನು ಕೇಳಿ ಕೋಪದಿಂದ ಸ್ಟೇರಿಂಗ್ನ ನಜ್ಜು ಗುಜ್ಜು ಮಾಡ್ತಾ ನಾನು ಬರ್ತಾ ಇದ್ದೀನಿ ಅಂತ ಅಸಹನೆಯಿಂದ ಹೇಳಿ ಕಾಲ್ನ ಕಟ್ ಮಾಡಿ ಬ್ಲೂಟೂತ್ನ ಕನೆಕ್ಟ್ ಮಾಡಿಕೊಂಡು ಕಾರ್ ಡ್ರೈವ್ ಮಾಡ್ತಾನೇ ಇದ್ದಾನೆ. ಮತ್ತೊಂದು ಕಾಲ್ ಮಾಡಿ, ಏ ಇಡಿಯಟ್ಗಳ, ಇನ್ನೂ ಎಷ್ಟು ಟೈಮ್ ಬೇಕು ನಿಮಗೆ, ನೀವೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ, 1 ಅವರ್ನಲ್ಲಿ ಅವನ ಅಡ್ರೆಸ್ ಅವನ ಡೀಟೇಲ್ಸ್ ಕಂಪ್ಲೀಟಾಗಿ ನನಗೆ ಬೇಕು ಅಂತ ಸೀರಿಯಸ್ ಆಗಿ ಹೇಳಿ ಕಾರ್ ಸ್ಪೀಡನ್ನು ಒಮ್ಮೆಲೆ ಜಾಸ್ತಿ ಮಾಡಿ. ಅಂಕಿತಾ ಆ ತಾರಕ್ನ ಜೊತೆ ಹೋದ್ಲಲ್ಲ ಅನ್ನೋ ಕೋಪದಲ್ಲಿರೋ ಸಾಮ್ರಾಟ್ಗೆ ಕಾಲ್ ಎಫೆಕ್ಟ್ಗೆ ಆ ಕೋಪ ಇನ್ನೂ ಅತಿರೇಕಕ್ಕೆ ಹೋಗಿ ತುಂಬ ರ್ಯಾಶ್ ಆಗಿ ಡ್ರೈವ್ ಮಾಡ್ತಾ ಇದ್ದ. ಸಾಮ್ರಾಟ್ಗೆ ರೋಡ್ ಸೈಡ್ ನಿಂತು ಲಿಫ್ಟ್ಗೆ ನೋಡ್ತಾ ಇದ್ದ ಆಲ್ಮೋಸ್ಟ್ 19 ಇಯರ್ಸ್ ಇರೋ ಒಂದು ಗರ್ಲ್ ಕಾಣಿಸ್ಲು. ಕಣ್ಣು ಸಣ್ಣದು ಮಾಡಿ ಇವಳೇನಾ, ಇವಳೇ ಅಲ್ವಾ ಅಂದ್ಕೊಳ್ತಾ ಕಾರ್ನ ಸ್ಲೋ ಮಾಡ್ದ ಸಾಮ್ರಾಟ್.
ದೂರದಿಂದ ನೋಡಿ ಡೌಟ್ ಆಗಿ ಕಾರ್ನನ್ನು ಸ್ವಲ್ಪ ಸ್ವಲ್ಪ ಸ್ಲೋ ಮಾಡಿ ಇನ್ನಷ್ಟು ಹತ್ತಿರ ಬಂದು ತಕ್ಷಣ ಅವಳೇ ಅಂತ ಕನ್ಫರ್ಮ್ ಮಾಡಿಕೊಂಡು ಬ್ರೇಕ್ ಹಾಕಿ ಸ್ಟಾಪ್ ಮಾಡ್ದ. ಆದರೆ ಆ ಕಾರ್ ಸ್ವಲ್ಪ ಡಿಸ್ಟೆನ್ಸ್ನಲ್ಲಿ ಇರುವಾಗಲೇ ಬರ್ತಿರೋದು ಸಾಮ್ರಾಟ್ ಅಂತ ಕನ್ಫರ್ಮ್ ಮಾಡಿಕೊಂಡ ಆ ಹುಡುಗಿ ಹೆದರುತ್ತಾ ಹೋಗಿ ತನ್ನ ಜೊತೆ ಇದ್ದ ಇನ್ನೊಬ್ಬ ಹುಡುಗಿ ಹಿಂದೆ ಹೈಡಾದ್ಲು. ಸೈಲೆಂಟಾಗಿ ಸಾಮ್ರಾಟ್ ಹೋಗೋವರೆಗೂ ಎಸ್ಕೇಪ್ ಆದರೆ ಸಾಕು ಅಂತ. ಇನ್ನು ಪಾಪ ಗೊತ್ತಿಲ್ಲದ ವಿಷಯ ಸಾಮ್ರಾಟಳನ್ನು ನೋಡಿಬಿಟ್ಟಿದ್ದಾನೆ ಅಂತ. ಇಲ್ಲಿ ಇನ್ನೂ ದೊಡ್ಡ ಹೈಲೈಟ್ ಏನು ಅಂದರೆ 5.3 ಹೈಟ್ ಇರೋಳು ಹೋಗಿ ತನ್ನ ಮುಂದೆ ಇರೋ 5 ಪಾಯಿಂಟ್ ಹೈಟ್ ಇರೋ ಹುಡುಗಿಯ ಹಿಂದೆ ಅಡಗಿದ್ದು. ಇದ್ಯಾವುದನ್ನು ಕೇರ್ ಮಾಡದ ಮುಂದಿದ್ದ ಆ ಹುಡುಗಿ ಮಾತ್ರ ಇದ್ದಕ್ಕಿದ್ದಂತೆ ಸ್ಕೂಟಿ ಯಾಕೆ ಟ್ರಬಲ್ ಕೊಡ್ತಾ ಇದೆ ಅರ್ಥ ಆಗದೆ ಒತ್ತಾಡ್ತಾ ದೊಡ್ಡ ಮೆಕ್ಯಾನಿಕ್ ಥರ ಬಿಲ್ಡಪ್ ಕೊಡ್ತಾ ಎದುರಿಗೆ ಬಂದ ನಿಂತ ಕಾರ್ನನ್ನು ಕೂಡ ನೋಡಲೇ ಇಲ್ಲ ಪಾಪ ಅವಳು. ಸಾಮ್ರಾಟ್ ಕಾರ್ ಸ್ಟಾಪ್ ಮಾಡಿ 1 ಮಿನಿಟ್ ಕಂಪ್ಲೀಟ್ ಆದರೂ ಕೂಡ ಇನ್ನೂ ಕಾರ್ನಾಗಲಿ ಕಾರ್ನಲ್ಲಿರೋ ಪರ್ಸನನ್ನಾಗಲಿ ಅವಳು ನೋಡೇ ಇರಲಿಲ್ಲ ಅಸಲಿಗೆ. ಶ್ ಲುಕ್ ಇಲ್ಲ ಅಂದರೆ ಈ ಡೊಂಕು ಸ್ಕೂಟಿ ಈವಾಗಲೇ ನಿಂತು ಹೋಗಬೇಕಾ ಅಂತ ಪಾಪ ಸ್ಕೂಟಿಯನ್ನು ಬೈದು ತನ್ನ ಸಾಫ್ಟ್ ಹ್ಯಾಂಡ್ನಿಂದ ಒಂದು ಪಂಚ್ ಕೂಡ ಕೊಟ್ಲು. ಎದುರಿಗಿದ್ದ ತನಗೆ ಪೇನ್ ಬಂದಿದ್ದರಿಂದ ಅಳ್ತಾ ಉಫ್ ಉಫ್ ಅಂತ ಊದ್ಕೊಳ್ತಾ ಇದ್ದ 5 ಫೀಟ್ ಹುಡುಗಿ ಪಾಪ ಉಶ್ ಇದೇನು ಇಲ್ಲಿ ಕಾರ್ ಸ್ಟಾಪ್ ಮಾಡಿದ್ದಾನೆ, ನನಗೆ ನೋಡಿದ್ನಾ ಅಂದ್ಕೊಂಡು ಹಿಂದಿನಿಂದ ತನ್ನ ಫ್ರೆಂಡ್ನ ಟಾಪ್ ಹಿಡ್ಕೊಂಡು ಎಳ್ಕೊಂಡು ಸೈನ್ ಮಾಡ್ತಾಳೆ. ಇದೇ ಮುಂದೆ ನೋಡುವಂತೆ. ಆದರೆ ಈ 5 ಫೀಟ್ ಗರ್ಲ್ ಲಿಸ್ಟ್ ಮುಂದಕ್ಕೆ ನೋಡದೆ ಸರ್ ಅಂತ ಹಿಂದಕ್ಕೆ ತಿರುಗಿ, ಏಯ್ ಇಳ್ಕೋತಿದೀಯಾ, ಆಲ್ರೆಡಿ ಈ ಸ್ಕೂಟಿಗೆ ಏನಾಗಿ ಸತ್ತಿದೆಯೋ ಅರ್ಥ ಆಗದೆ ನಾನೇ ಅಳ್ತಾ ಇದ್ರೆ ಅಂತ ಸಿಟ್ಟಾದ್ಲು ನಮ್ಮ 5 ಪಾಯಿಂಟ್ ಇರೋ ಹುಡುಗಿ. ಓಯ್ ನನಗೆ ಸಿಟ್ಟು ಮಾಡ್ಕೋಬೇಡ, ಒಂದ್ಸಲ ನಿನ್ನ ಹಿಂದೆ ನೋಡು ಅಂದ್ಲು 5.3. ನೀನು ಕರೆದು ಅಲ್ಲೆಲ್ಲೋ ನೋಡ್ಲು ಹೇಳ್ತೀಯಲ್ಲೇ ದಡ್ಡಿಯಾ, ನಿನ್ನ ತಲೆ ಕಣೆ, ನನ್ನನ್ನು ಬೈಯೋದು ಬಿಟ್ಟು ಒಂದ್ಸಲ ನಿನ್ನ ಹಿಂದೆ ನೋಡು, ಆಮೇಲೇನು ಹೀಗೆ ಬಾಯಿ ತೆಗಿ ಕಣೆ ಸೂರ್ಯಕಾಂತ ಅಂದ್ಲು. ನನ್ನನ್ನು ಹಾಗೆ ಕರಿಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ, ನಿನ್ನನ್ನು ಹೀಗೆ ಬಿಡಲ್ಲ ಅಂತ ತನ್ನ ಬ್ಯಾಕ್ಗೆ ಅಂದರೆ ರೋಡ್ ಸೈಡ್ ಇರೋ ಮಣ್ಣಿನ ರೋಡ್ಗೆ ಹೋಗಿ ಏನೋ ಹುಡ್ಕೊಂಡು ತುಂಬ ಕಷ್ಟಪಡ್ತಾ ಇದೆ ನಮ್ಮ 5 ಪಾಯಿಂಟ್ 5 ಪಾಯಿಂಟ್ ಫೀಟ್ ಇರೋ ಹುಡುಗಿ ಸ್ವಲ್ಪ ಟೈಮ್ಗೆ ಹುಡ್ಕೊಂಡಿರೋದು ಸಿಕ್ಕಿದ ತಕ್ಷಣ ಅದನ್ನು ಹಿಡ್ಕೊಂಡು ವೀರಾವೇಶದಿಂದ ಸೂರ್ಯಕಾಂತ ಅಂತೀಯಾ ಅಂತ ಕೈಯಲ್ಲಿದ್ದ ಸಣ್ಣ ಸ್ಟಿಕ್ನನ್ನು ಫ್ರೆಂಡ್ ಮೇಲೆ ಎತ್ತಿದ್ಲು 5 ಫೀಟ್ ಇರೋ ಹುಡುಗಿ. ಹಿಂದೆ ತಿರುಗಿದ ಅವಳಿಗೆ ಅವಳ ಫ್ರೆಂಡ್ಗೆ ಮತ್ತು ಅವಳ ಮಧ್ಯದಲ್ಲಿ ಫ್ಲಾಗ್ ಪೋಲ್ ಥರ ಉದ್ದಕ್ಕಿರೋ ಸಾಮ್ರಾಟ್ ಇರೋದು ನೋಡಿ ಎತ್ತಿದ ಸ್ಟಿಕ್ ಅಲ್ಲೇ ಮೇಲೆ ಸ್ಟಾಪ್ ಆಗಿ ಕೆಳಗಡೆ ಬರಲ್ಲ ಅಂತ ಮೊಂಡಾಟ ಮಾಡ್ತಾಯಿದ್ರೆ ಹಿ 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 ಅಂತ ಈಡಿಯಟ್ ಸ್ಮೈಲ್ನ ನಗ್ತಾ ಟಕ್ ಅಂತ ಅದನ್ನು ಹಿಂದಕ್ಕೆ ಬಿಟ್ಬಿಟ್ಲು. ಓಲ್ಡ್ ಫ್ಯಾಷನ್ ಸಾವಿತ್ರಿ ಥರ ತುಂಬ ನಾಚ್ಕೊಂಡು ನೆಲಕ್ಕೆ ಬೋರ್ ಹಾಕೋ ವರ್ಕ್ನಲ್ಲಿ ಬಿದ್ಲು 5 ಫೀಟ್ ಹುಡುಗಿ. ಅವಳ ಸ್ಮೈಲ್ನಲ್ಲಿ ಇರಿಟೇಟಿಂಗ್ ಆಗಿ ನೋಡ್ತಾ ಹಿಂದೆ ತಿರುಗಿ, ಏಯ್ ರೋಡ್ ಮೇಲೆ ಏನೇ ಈ ಸರ್ಕಸ್ಸು ಈ ಟ್ರಿಕ್ಸು ಅಂತ ಸೀರಿಯಸ್ ಆಗಿ ಕೇಳ್ದ ಸಾಮ್ರಾಟ್. ಅದು ಅಣ್ಣಯ್ಯ, ಕಾಲೇಜಿನಿಂದ ಮನೆಗೆ ಹೋಗ್ತಾಯಿದ್ರೆ ಸ್ಕೂಟಿ ಟ್ರಬಲ್ ಕೊಡ್ತು ಅಂತ ತಲೆ ತಗ್ಗಿಸಿ ಮೆಲ್ಲಗೆ ಹೇಳಿದ್ಲು ವನ್ಯ. ಮತ್ತೆ ಸ್ಕೂಟಿ ಟ್ರಬಲ್ ಕೊಟ್ಟರೆ ಚಿಕ್ಕಪ್ಪನಿಗಾಗಲಿ ಇಲ್ಲ ರಮಣ್ಗಾಗಲಿ ಫೋನ್ ಮಾಡೋದು ಬಿಟ್ಟು ಮಂಕೀಸ್ ಥರ ಈ ರೋಡ್ ಮೇಲೆ ಡ್ಯಾನ್ಸ್ಗಳೇನು ಗಂಭೀರವಾಗಿ ಕೇಳಿದ ಸಾಮ್ರಾಟ್. ಸಾಮ್ರಾಟ್ನನ್ನು ನೋಡಿದ ಖುಷಿಯಲ್ಲಿ ಆಲ್ರೆಡಿ ಕೊಡೈಕೆನಾಲ್ನಲ್ಲಿ ಕೋಳೆ ಡ್ಯಾನ್ಸ್ ಮಾಡೋಕ್ಕೆ ಹೋಗಿದ್ದ ಈ 5 ಪಾಯಿಂಟ್ ಫಿಟ್ ಇರೋ ಪಾಪದ ಹುಡುಗಿ ಸಾಮ್ರಾಟ್ನನ್ನು ತನ್ನ ಮಂಕಿ ಅಂದಿದ್ದ ತಕ್ಷಣ ಕುಯ್ಯೋ ಮೊರ್ರೋ ಅಂತ ಒಂದು ಕೋಲ್ಕತ್ತಾದಲ್ಲಿ ಬಂದು ಬಿದ್ಲು. ಪಾಪ ಕೋಪದಿಂದ ಮೂಗು ಒರೆಸ್ಕೊಳ್ತಾ ಸಾಮ್ರಾಟ್ ಶರ್ಟ್ ಹಿಡಿದು ರಫ್ ಆಗಿ ಎಳೆದು ನಾನು ಕೋತಿಯಲ್ಲ ಅಂದ್ಲು ಮೂಗನ್ನ ಎಗರಿಸ್ತಾ 5 ಫೀಟ್ ಹುಡುಗಿ. ಹಾಗೆ ತನ್ನ ಶರ್ಟ್ ಹಿಡಿದು ಸ್ಪೀಡಾಗಿ ಎಳೆದಿದ್ದಕ್ಕೆ ತನ್ನ ಮೇಲೆ ಬೀಳೋಕ್ಕೆ ಹೋಗಿ ಕೊನೆ ನಿಮಿಷದಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡ ಸಾಮ್ರಾಟ್ ಆ್ಯಂಗ್ರಿಯಾಗಿ ಏಯ್ ಅಂತ ಆ ಹುಡುಗಿಯನ್ನು ಹೊಡೆಯೋಕೆ ಕೈನ ಮೇಲೆತ್ತಿದ ತಕ್ಷಣ ಅಣ್ಣಯ್ಯ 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 ಪ್ಲೀಸ್ ಪ್ಲೀಸ್ ಹೊಡಿಬೇಡ ಅಂತ ಅವರಿಬ್ಬರ ಮಧ್ಯಕ್ಕೆ ಬಂದು ಸ್ಟಾಪ್ ಮಾಡಿದ್ಲು ವನ್ಯ. ನೋಡಿ ಕೈ ಕೆಳಗಿಳಿಸ್ತಾ ಫಸ್ಟ್ ಫ್ಲೋರ್ ಇರೋ ಥರ ಇದ್ದ ಸಾಮ್ರಾಟ್ ಗ್ರೌಂಡ್ ಫ್ಲೋರ್ನಲ್ಲಿ ಕೂಡ ಚಿಕ್ಕ ಮಕ್ಕಳ ಹಾಕಿದರೆ ಇರೋ ಅಷ್ಟು ಹೈಟ್ನಲ್ಲಿಯೋ 5 ಫೀಟ್ ಗರ್ಲ್ನ ಗುರಾಯಿಸ್ತಾ ಇನ್ನೊಂದು ಸಾರಿ ನನ್ನ ಹತ್ರ ಟೈಲ್ ಜಾಡಿಸ್ತಾ ಹುಚ್ಚು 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 ಹುಚ್ಚಾಗಿ ಆ್ಯಕ್ಟಿವಿಟೀಸ್ ಮಾಡಿದರೆ ಕಟ್ ಮಾಡಿ ಹಾಕ್ಬಿಡ್ತೀನಿ ಅಂದ ಕೋಪದಿಂದ ಸಾಮ್ರಾಟ್. ಸಾಮ್ರಾಟ್ನ ಕೋಪಕ್ಕೆ ಹೆದರಿ ವನ್ಯಾಳ ಹ್ಯಾಂಡ್ ಹಿಡಿದು ಗಟ್ಟಿಯಾಗಿ ನಜ್ಜುಗುಜ್ಜು ಮಾಡ್ತಾ ಶೋಲ್ಡರ್ ಹತ್ರ ಮೊಬೈಲ್ ಹೈಡ್ ಮಾಡಿದ್ಲು ಪಾಪ ಈ ಚಿಕ್ಕ 5 ಪಾಯಿಂಟ್ ಹುಡುಗಿ, 5 ಫೀಟ್ ಹುಡುಗಿ. ಸಾರಿ ಅಣ್ಣಯ್ಯ, ಏನೋ ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ಮಾಡಿದ್ಲು, ಈ ಸಾರಿಗೆ ಎಕ್ಸ್ಕ್ಯೂಸ್ ಮಾಡಿಬಿಡಿ ಪ್ಲೀಸ್, ನೆಕ್ಸ್ಟ್ ಟೈಮ್ ಹೀಗೆ ರಿಪೀಟ್ ಆಗಲ್ಲ ಅಣ್ಣಯ್ಯ ಪ್ಲೀಸ್ ಅಂತ ಕ್ಯೂಟಾಗಿ ರಿಕ್ವೆಸ್ಟ್ ಮಾಡಿದ್ಲು ವನ್ಯ. ಫೇಸ್ ನೋಡಿ ಹ್ಞೂ ಹ್ಞೂ ನಿನಗೋಸ್ಕರ ಬಿಡ್ತಾ ಇದ್ದೀನಿ ಬಾ, ನಿನ್ನನ್ನು ಮನೆ ಹತ್ರ ಡ್ರಾಪ್ ಮಾಡ್ತೀನಿ ಅಂದ ಸಾಮ್ರಾಟ್. ಹಿಂದೆ ತಿರುಗ್ತಾ ವೆವ್ವೆವೆ ಅಂತ ಸಣ್ಣಗೆ ಗೊಣಗ್ತಾ ವನ್ಯ ಶೋಲ್ಡರ್ ಮೇಲಿಂದ ಐಸ್ ಮಾತ್ರ ಮೇಲೆ ಮಾಡಿ ನೋಡ್ತಾ ಗೇಲಿ ಮಾಡಿದ್ಲು 5 ಫೀಟ್ ಹುಡುಗಿ. ಏನು ಅಂತ ಸರ್ರನೆ ಹಿಂದೆ ತಿರುಗೋಕೆ ಹೋದ ಸಾಮ್ರಾಟ್ ಆಲ್ರೆಡಿ ವನ್ಯ ಸಾಮ್ರಾಟ್ನ ಹ್ಯಾಂಡ್ ಹಿಡಿದು ಬಾ ಅಣ್ಣಯ್ಯ ಅಂತ ಮುಂದಕ್ಕೆ ತಿರುಗಿಸಿದ್ಲು. ಸಾಮ್ರಾಟ್ ಹಿಂದೆನೇ ಹೋಗ್ತಿದ್ರೆ ಅಲ್ಲೇ ನಿಂತಿದ್ದ ಫ್ರೆಂಡನ್ನು ನೋಡಿ, ಏಯ್ ಸೂರ್ಯಕಾಂತ, ಏನೇ ಇನ್ನೂ ನಿಂತ್ಕೊಂಡಿದೀಯಾ, ಬಾ ಅಂದ್ಲು. ಯಾಕೆ, ನನಗೇನು ಬೇಡ, ನಿಮ್ಮ ಅಣ್ಣಯ್ಯ ಬೋರಿಂಗ್ ಲಿಫ್ಟ್, ಅಷ್ಟಕ್ಕೂ ನಿನ್ನನ್ನು ಡ್ರಾಪ್ ಮಾಡ್ತೀನಿ ಅಂದಿದ್ದಾನೆ ಹೊರತು ನನ್ನನ್ನು ಡ್ರಾಪ್ ಮಾಡ್ತೀನಿ ಅನ್ನ, ನಾನು ಬರಲ್ಲ ಹೋಗೆ ಅಂತ ಕೈ ಕಟ್ಕೊಂಡು ಮೊಬೈಲ್ ಸೈಡ್ಗೆ ತಿರುಗಿಸಿ ಆ್ಯಟಿಟ್ಯೂಡ್ನ ತೋರಿಸಿದ್ಲು. 5 ಫೀಟ್. ಓಯ್ ಸೂರ್ಯಕಾಂತ, ಇದು ಸ್ವಲ್ಪ ಜಾಸ್ತಿ ಅನ್ನಿಸ್ತಿಲ್ವೇನೆ ನಿನಗೆ? ಇಲ್ಲ, ನಿಮ್ಮ ಅಣ್ಣನೇ ಬಂದು ನನ್ನನ್ನು ಕರೆದ್ರೆ ಮಾತ್ರ ನಾನು ಬರ್ತೀನಿ, ನಿಮ್ಮ ಅಣ್ಣನ ಕಾರ್ ಏರಲ್ಲ ಅಂದ್ಲು. ಆಲ್ರೆಡಿ ಸಾಮ್ರಾಟ್ ಹೋಗೋದು, ಕಾರಲ್ಲಿ ಏರೋದು ಸ್ಟಾರ್ಟ್ ಮಾಡೋದು ಕೂಡ ಮುಗಿಸಿ ಇನ್ನೂ ಬಾರದ ಸಿಸ್ಟರ್ನ ನೋಡ್ತಾ ವನ್ಯ, ಬರ್ತೀಯಾ ಅಂದ ಸಾಮ್ರಾಟ್. ಹಾಂ ಅಣ್ಣಯ್ಯ ಅಂತ ಬಂದು ವಿಂಡೋಯಿಂದ ಸಾಮ್ರಾಟ್ನ ನೋಡ್ತಾ, ಅದು ಅಣ್ಣಯ್ಯ ನನ್ನ ಫ್ರೆಂಡ್ ಅಂತ ಹೇಳ್ದಾಗಲೇ ಬ್ಯಾಕ್ ಸೀಟ್ನಲ್ಲಿ ಸೆಟಲ್ ಆದ ನಮ್ಮ 5 ಫೀಟ್ ಸೂರ್ಯಕಾಂತ ವನ್ಯ ನೋಡ್ತಾ, ಏನು ಇನ್ನು ಕಾರ್ ಏರ್ದೆ ಏನು ಮಾಡ್ತಿದೀಯಾ ಅಲ್ಲಿ, ಬಾ ಬಾ ಬೇಗ ಹತ್ತು ಅಂದ್ಲು ನಗ್ತಾ. ತನ್ನ ಹಿಂದೆ ಇರಬೇಕಿದ್ದ ಅವಳು ಸಡನ್ನಾಗಿ ಬ್ಯಾಕ್ ಸೀಟ್ನಲ್ಲಿ ಪ್ರತ್ಯಕ್ಷ ಆದಿದ್ದು ನೋಡಿ ಶಾಕ್ನಲ್ಲಿರೋ ವನ್ಯ ಬಾಯಿ ತೆರೆದು ಕಣ್ಣು ಮಿಟುಕಿಸಿದ್ಲು. ಏನಾಯ್ತೋ ಗೊತ್ತಾಗದೆ ಹಿಂದೆ ಕೂತು ನಗ್ತಿರೋ ಕಾಂತಳನ್ನು ಕೋಪದಿಂದ ನೋಡ್ತಾನೆ, ಗೆಟ್ಟಿನ್ ವನ್ಯ, ನನಗೆ ಲೇಟ್ ಆಗ್ತಾ ಇದೆ ಅಂದ ಸಾಮ್ರಾಟ್. ಟೈಮ್ ನೋಡ್ತಾ ಓಕೆ ಓಕೆ ಅಣ್ಣಯ್ಯ ಅಂತ ಕಾರ್ನಲ್ಲಿ ಕೂತ್ಕೊಂಡು ತನ್ನ ಫ್ರೆಂಡನ್ನು ಗುರಾಯಿಸ್ದ. ಆಹಾ, ಇದೆಲ್ಲ ನಮಗೆ ಕಾಮನ್ ಅನ್ನೋ ಥರ ನಾಲಿಗೆ ಹೊರಗಡೆ ಹಾಕಿ ಲೈಟಾಗಿ ತಗೊಂಡು ಸೂರ್ಯಕಾಂತ ಪಾಪ ರಿಯರ್ ಮಿರರಿಂದ ಕಾಣ್ತಾ ಇರೋ ಸಾಮ್ರಾಟ್ಗೆ ಓಪನ್ ಸೈಟ್ ಹೊಡೆಯೋದ್ರಲ್ಲಿ ಬ್ಯುಸಿಯಾಗಿದ್ಲು ಕಾಂತ. ಹಾಫ್ ಅನ್ ಅವರ್ ಆಮೇಲೆ ವನ್ಯ ಹೇಳಿದ ಅಡ್ರೆಸ್ನಲ್ಲಿ ಕಾರ್ ಸ್ಟಾಪ್ ಮಾಡಿದ ಸಾಮ್ರಾಟ್ ಕಾರ್ನಿಂದ ಇಳಿದು ಡ್ರೈವಿಂಗ್ ಸೀಟ್ ಕಡೆ ಬಂದು, thank you ಸಾಮ್ರಾಟ್ ಅವರೇ, thank you so much ಅಂತ ಸ್ಟೇರಿಂಗ್ ಹಿಡ್ದಿದ್ದ ಸಾಮ್ರಾಟ್ ಕೈಯನ್ನು ಹಿಡಿದು ಶೇಕ್ ಹ್ಯಾಂಡ್ ಕೂಡ ಮಾಡಿದ್ಲು. ಈ 5 ಫೀಟ್ ಮೀರಾ ಇವಳೇ ಸೈಟ್ ಹೊಡ್ಕೊಂಡು ಬಂದಿದ್ದು ನಮ್ಮ ಸಾಮ್ರಾಟ್ಗೆ. ಅವಳ ಕೈಯನ್ನು ಅಸಹನೆಯಿಂದ ಬಿಡಿಸ್ಕೊಂಡು ಕಾರ್ನ ಸ್ಟಾರ್ಟ್ ಮಾಡಿಕೊಂಡು ಮುಂದೆ ಓಡಿಸಿದ ಸಾಮ್ರಾಟ್. ಹೋಗ್ತಿರೋ ಕಾರ್ನ ಹಿಂದೆಯಿಂದ ನೋಡ್ತಾ ಏರ್ಗೆ ಎರಡು ಹ್ಯಾಂಡ್ ಬೆಂಡ್ ಆಗಿ ಚಾಚಿ, I love you Samrat, I love you so much, ಎಷ್ಟಾದರೂ ನೀನು ನನ್ನವನೇ, ನಾನು ನಿನ್ನವಳೆ ಅಂದ್ಕೊಂಡು ನಗ್ತಾ ಮುಂದೆ ನಡೆದ್ಲು ಮೀರಾ. ಡ್ರಾಪ್ ಮಾಡಿ 20 ಮಿನಿಟ್ಸ್ ಆಮೇಲೆ ವನ್ಯ ಜೊತೆ ಮನೆಗೆ ಹೋದ ಸಾಮ್ರಾಟ್ಗೆ ಸೋಫಾದಲ್ಲಿ ಕೂತು ಸೌರಭ್ ಹೊಡೆದ ಕೆನ್ನೆಗೆ ಐಸ್ ಪ್ಯಾಕ್ ಇಟ್ಕೊಂಡಿದ್ದ ಅಕ್ಷತಾ ಕಾಣಿಸಿದ್ಲು. ನೇರವಾಗಿ ಹೋಗಿ ಅಕ್ಷತಾಳ ತೊಡೆ ಮೇಲೆ ಮಲ್ಕೊಂಡು, ಮಾಮ್ ನಿನಗೇನೂ ಆಗಿಲ್ಲ ತಾನೇ ಅಂತ ಅವಳ ಕೈಯನ್ನು ತನ್ನ ಎರಡೂ ಕೈಗಳಲ್ಲಿ ತಗೊಂಡು ಪ್ರೀತಿಯಿಂದ ಕೇಳಿದ ಮಗ ಸಾಮ್ರಾಟ್. ಈ ಕತೆ ಮುಂದುವರಿಯೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.